ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ ಐದು. ನಗರದ ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿರುವ ಜೆಎಸ್ಎಸ್ ಮಹಾವಿದ್ಯಾಪೀಠದ ಜೆಎಸ್ಎಸ್ mysuru ಅರ್ಬನ್ ಹಾತ್‌ನಲ್ಲಿ ಗುಜರಾತ್ ಸರ್ಕಾರದ ಅಂಗಸಂಸ್ಥೆಯಾದ ಇಂಡೆಕ್ಸ್-ಸಿ ಸಹಯೋಗದಲ್ಲಿ ಇಂದಿನಿಂದ ಜುಲೈ ಹದಿನಾಲ್ಕರವರೆಗೆ ನಡೆಯುವ ಗುಜರಾತ್ ಕರಕುಶಲ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಗುಜರಾತ್ ಇಂಡೆಕ್ಸ್-ಸಿ ವ್ಯವಸ್ಥಾಪಕರಾದ ಆರ್ ಎಸ್ ಶಾ, ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಡಾಕ್ಟರ್ ಸಿಜಿ ಬೆಟಸೂರಮಠ, ಜಿಲ್ಲಾ ಪಂಚಾಯತ್ನ ಸಿಇಒ ಕೆಎಂ ಗಾಯತ್ರಿ, ಗುಜರಾತ್ ಇಂಡೆಕ್ಸ್-ಸಿ ವ್ಯವಸ್ಥಾಪಕ ನಿರ್ದೇಶಕರಾದ ಎನ್ ಡಿ ಪರ್ಮಾರ್, ಗುಜರಾತ್ ಇಂಡೆಕ್ಸ್-ಸಿ ಹಿರಿಯ ಅಧಿಕಾರಿ ಎಸ್ ಆರ್ ಪ್ರಜಾಪತಿ, ಗುಜರಾತ್ ಇಂಡೆಕ್ಸ್-ಸಿ ವ್ಯವಸ್ಥಾಪಕ ಡಾಕ್ಟರ್ ಸ್ನೇಹಲ್ ಮಕ್ವಾನ, ಜೆಎಸ್ಎಸ್ mysuru ಅರ್ಬನ್ ಹಾತ್ನ ಎಂ ಶಿವನಂಜಸ್ವಾಮಿ, ರಾಕೇಶ್ ರೈರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೂಡ ಜೆ ಎಸ್ ಎಸ್ ಸಂಸ್ಥೆ ವತಿಯಿಂದ ಅರ್ಬನ್ ಹಾತ್ನಲ್ಲಿ ಗುಜರಾತ್ ಹ್ಯಾಂಡಿಕ್ರಾಫ್ಟ್ಸ್ ವಿವಿಧ ಮಾದರಿಯ ಬಟ್ಟೆ ಬಟ್ಟೆಗಳನ್ನ, ಸ್ಯಾರಿಗಳನ್ನ ಮತ್ತೆ ಮ್ಯಾಟ್ಸ್ಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಹ್ಯಾಂಡಿಕ್ರಾಫ್ಟ್ಸ್ ಮೆಟೀರಿಯಲ್ಸ್ಗಳನ್ನು ಕೂಡ ಇಟ್ಟಿದ್ದಾರೆ. ಪ್ರತಿ ಸಲವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇರುತ್ತೆ. ಈ ಸಲನೂ ಕೂಡ ಮೈಸೂರಿಗರಿಗೆ ಇವರು ವೆರೈಟಿ ಆಫ್ ಮೆಟೀರಿಯಲ್ಸ್ ಇಟ್ಟಿರೋದ್ರಿಂದ ಎಲ್ಲರೂ ಕೂಡ ಇದು ಬಂದು ಹತ್ತು ದಿನ ಕ್ಯಾಂಪ್ ಇರುತ್ತೆ. ಆ ಕ್ಯಾಂಪ್ನಲ್ಲಿ ಎಲ್ಲರೂ ಕೂಡ ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಇಲ್ಲಿ ಸಿಗುವಂತಹ ವಿವಿಧ ರೀತಿಯ ಕಲಾತ್ಮಕ ಬಟ್ಟೆಗಳು ಮತ್ತೆ ಕಲಾತ್ಮಕ ಮೆಟೀರಿಯಲ್ಗಳು ಇವುಗಳನ್ನ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಪರ್ಚೇಸ್ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ. ಅದರ ಜೊತೆಗೆ ಇದನ್ನ ಆಯೋಜಿಸಿ ಮೈಸೂರಿಗೆ ಮೈಸೂರಿಗರಿಗೆ ಯಾವಾಗಲೂ ಕೂಡ ಹೊಸತನವನ್ನ ಪರಿಚ ಪರಿಚಯಿಸುವಂತಹ ಜೆಎಸ್ಎಸ್ ಅರ್ಬನ್ ಹಾತ್ ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ಅವರಿಗೆ ಪ್ರತಿ ಸಲವೂ ಅವರು ಹೇಳ್ತಾ ಇದ್ರು, ಗುಜರಾತ್ ಮೇಳದಿಂದ ಪ್ರತಿ ಸಲವೂ ಕೂಡ ಅವರಿಗೆ ಲಾಭದಾಯಕ ಆಗ್ತಾ ಇದೆ ಈ ವಸ್ತು ಪ್ರದರ್ಶನದಿಂದ ಅಂತ ಹೇಳ್ತಾ ಇದ್ರು. ಸೊ ಇದಕ್ಕೆ ಇವರು ಅನುವು ಮಾಡಿಕೊಡ್ತಾ ಇದ್ದಾರೆ. ಕೇವಲ ಇಲ್ಲಿಯ ನಮ್ಮ KARNATAKAದಷ್ಟೇ ಅಲ್ಲ, ಬೇರೆ ರಾಜ್ಯದ ಮಾದರಿಗಳನ್ನು ಕೂಡ ಇಲ್ಲಿ ಪರಿಚಯಿಸುವಂತಹ ಕಲೆಗಳನ್ನ ಕೂಡ ಪರಿಚಯಿಸುವಂತಹ ಕೆಲಸವನ್ನ ಜೆ ಎಸ್ ಎಸ್ ಸಂಸ್ಥೆ ವತಿಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಮೈಸೂರಿಗೆ ಮೈಸೂರಿನ ಎಲ್ಲ ಸಾರ್ವಜನಿಕರು ಕೂಡ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಇದರ ಪ್ರಯೋಜನವನ್ನ ಪಡ್ಕೊಳ್ಬೇಕು ಅಂತ ಕೂಡ ಈ ಮೂಲಕ ನಾನು ಕೇಳ್ತಾ ಇದ್ದೇನೆ.
ಮೇಡಮ್, ಈಗ ಇದ್ರ ನೀವು ಭಾಗವಹಿಸಿದ್ರಿ, ಜಿಲ್ಲಾ ಪಂಚಾಯತಿಯಿಂದನೂ ಈ ತರ ಕಸೂತಿ ಕಾರ್ಯ ಮಾಡೋಂಥ ಮಹಿಳಾ ಸಂಘಗಳಿಗೆ ಪ್ರೋತ್ಸಾಹಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಇವ್ರ ಜೊತೆಗೂ ಸಪೋರ್ಟಿವ್ ಆಗಿ ಮುಂದಿನ ದಿನಗಳಲ್ಲಿ ಬೇರೆ ಕಡೆ ಮಾರ್ಕೆಟಿಂಗ್ ಮಾಡೋದ್ರ ಬಗ್ಗೆ ಆಗ್ಬೋದು, ವ್ಯಾಪಾರ ಮಾಡೋದ್ರ ಬಗ್ಗೆ ಆಗ್ಬೋದು, ಅದನ್ನ ನೀವೇನಾದ್ರೂ ಮಧ್ಯಸ್ಥಿಕೆ ವಹಿಸಿ ಈ ತರದವ್ರಿಗೂ ಒಂದು ಅವಕಾಶ ಕೊಡಿ ಮುಂದಿನ ದಿನಗಳಲ್ಲಿ ಅಂತ ಏನಾದ್ರು ಲೆಟರ್ ಕರೆಸ್ಪಾಂಡೆಂಟ್ ಮಾಡ್ತೀರಾ ಹೇಗೆ ಮೇಡಮ್?
ಹಾ, ನಮ್ಮ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಅದು ಅವಕಾಶ ಇದೆ. ಸೊ ಈ ಅಲ್ಲಿ ನಾವು ತರಬೇತಿ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಳ್ತಾ ಇರ್ತೇವೆ. ಈ ಸಂಜೀವಿನಿ ನಿರ್ದೇಶಕರಾಗಿರುವಂತಹ ಇವರು ಅರ್ಜುನ್ ಒಡೆಯರ್ ಅವರು ಕೂಡ ಇವತ್ತು ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ಅವರು ಕೂಡ ಹಾಜರಿದ್ದಾರೆ. ಇದನ್ನ ಪ್ರೋತ್ಸಾಹ ಕೊಡ್ಲಿಕ್ಕೋಸ್ಕರನೇ ಅವರು ಕೂಡ ಇಲ್ಲಿ ಬಂದಿರುವಂತದ್ದು, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂತಹದ್ದು. ಇದರಲ್ಲಿ ನಾವು ಮಹಿಳೆಯರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಸ್ವ ಉದ್ಯೋಗಗಳನ್ನ ಮಾಡಬೇಕು ಅಂತ ಹೇಳಿ ನಾವು ತರಬೇತಿಯನ್ನು ನೀಡೋದ್ರ ಜೊತೆಗೆ ಸಾಲದ ರೂಪದಲ್ಲಿ ಅವರಿಗೆ ರಿವಾಲ್ವಿಂಗ್ ಫಂಡ್, ಸಿ ಎಫ್ ಅಂತ ಹೇಳಿ ವಿವಿಧ ಮಾದರಿಯಲ್ಲಿ ಅವರಿಗೆ ಸಾಲದ ರೂಪದಲ್ಲಿ ಕೊಟ್ಟು ಸ್ವ ಆರ್ಥಿಕವಾಗಿ ಸ್ವಾವಲಂಬಿ ಮಾಡ್ಲಿಕ್ಕೆ ಕೂಡ ಪ್ರೋತ್ಸಾಹಗಳನ್ನ ಕೊಡ್ತಾ ಇದ್ದೇವೆ. ನಾವು ತಾಲೂಕು ಮಟ್ಟದಲ್ಲಿ ಹಳ್ಳಿ ಸಂತೆ ಅಂತ ಹೇಳಿ ನಾವು ಆಯೋಜಿಸಿ ಅದರಲ್ಲಿ ಪ್ರದರ್ಶನ ಇಡ್ಲಿಕ್ಕೆ ಮತ್ತೆ ಮಾರ್ಕೆಟಿಂಗ್ ಗಳನ್ನ ಒದಗಿಸ್ಲಿಕ್ಕೆ ಕೂಡ ನಾವು ಪ್ರಯತ್ನಗಳನ್ನ ಪಡ್ತಾ ಇದ್ದೇವೆ. ಈಗಾಗಲೇ ಪಿರಿಯಾಪಟ್ಟಣದಲ್ಲಿ ಇದೇ ರೀತಿನಲ್ಲಿ ಆ ಕಲಾತ್ಮಕವಾಗಿ ಎಂಬ್ರಾಯ್ಡ್ರಿ ವರ್ಕ್ ಅನ್ನ ಮಾಡಿ ಬಟ್ಟೆಗಳನ್ನ ಮಾರಾಟ ಮಾಡ್ತಾ ಇರುವಂತದ್ದು, ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾ ಇರುವಂತದ್ದು ಕೂಡ ಇದೆ, ಬ್ಯಾಗ್ಸ್ ಗಳನ್ನ ಸ್ಟಿಚ್ ಮಾಡಿ ಮಾರಾಟ ಮಾಡ್ತಾ ಇರುವಂತದ್ದು ಇದೆ. ಅಲ್ಲಿ ಮಹಿಳಾ ಗ್ರೂಪ್ ಅನ್ನೇ ಮಾಡ್ಕೊಂಡವರು ಮಾಡ್ತಾ ಇದ್ದಾರೆ. ಹಾಗೆ ನಂಜನಗೂಡಲ್ಲೂ ಇದೆ. ಇದಲ್ದಲೇನೆ ಬೇರೆ ಬೇರೆ ಆ ಕಡಲೆಕಾಯಿ ಎಣ್ಣೆ ತಯಾರು ಮಾಡೋದು, ಕೊಬ್ಬರಿ ಎಣ್ಣೆ ತಯಾರು ಮಾಡುವಂಥದ್ದು, ಕಸೂತಿ ವರ್ಕ್ ಮಾಡುವಂಥದ್ದು, ಈ ರೀತಿ ವಿವಿಧ ಮಾದರಿಯಲ್ಲಿ ಕೂಡ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಕೂಡ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೇವೆ.
ಈ ಉತ್ಸವಗಳಲ್ಲೂ ಅವರು ಭಾಗವಹಿಸುವ ನಿಟ್ಟಿನಲ್ಲಿ
ನಾವು ಅವಕಾಶ ಕೊಟ್ರೆ ಅವ್ರನ್ನು ಕೂಡ ನಾವು ಟೈಪ್ ಟೈಪ್ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಜೆ ಎಸ್ ಎಸ್ ಸಂಸ್ಥೆ ಜೊತೆಗೆ ನಾವು ಮಾತಾಡಿಕೊಂಡು ಇಲ್ಲಿ ಸ್ಟಾಲ್ಗಳನ್ನ ಅವರಿಗೆ ಕನ್ಸೆಷನ್ ರೂಪದಲ್ಲಿ ಅವರು ಕೂಡ ಸಪೋರ್ಟಿವ್ ಆಗಿ ನಮ್ಗೆ ಸಹಕಾರ ನೀಡ್ತಾರೆ ಅಂತ ಭಾವಿಸಿದ್ದೇವೆ. ಅದ್ರ ಬಗ್ಗೆ ನಾವು ಅವ್ರ ಜೊತೆ ಡಿಸ್ಕಸ್ ಮಾಡ್ತೇವೆ.
ಮೇಡಮ್, ಫಂಡ್ ಎಷ್ಟಿದೆ ಸಂಜೀವಿನಿ ಯೋಜನೆಯಲ್ಲಿ?
ಸಂಜೀವಿನಿ ಯೋಜನೆಯಲ್ಲಿ ಅವರು ಮಿನಿಮಮ್ ಫಿಫ್ಟಿ ತೌಸಂಡ್ ಇಂದ ಸಾಲ ಕೊಡ್ಲಿಕ್ಕೆ ಶುರು ಮಾಡ್ತೇವೆ ನಾವು, ಐವತ್ ಸಾವಿರ ಇಂದ. ಅವರಿಗೆ ಸೂಕ್ತ ತರಬೇತಿ ಆಗ್ಬೇಕು, ಆ ಕಚ್ಚಾ ಪದಾರ್ಥಗಳು ಅವರಿಗೆ ಸಿಗೋ ಹಾಗೆ ಇರಬೇಕು, ಮತ್ತೆ ಅಲ್ಲಿ ಅವರು ಪ್ರಾರಂಭ ಸ್ವಾವಲಂಬಿಯಾಗಿ ಅವ್ರ ಗುಂಪಿನಲ್ಲಿ ಕೂಡ ಪ್ರಾರಂಭ ಮಾಡಬಹುದು, ಇಂಡಿವಿಜುವಲ್ ಆಗಿ ಕೂಡ ಪ್ರಾರಂಭ ಮಾಡಬಹುದು.
ಜೀರೋ ಬಡ್ಜೆಟ್ ಅಥವಾ ಅಂದ್ರೆ ಸಾಲದ ಬಡ್ಡಿ ಶೂನ್ಯ ಶೂನ್ಯ
ಒಂದೂವರೆ ಲಕ್ಷದ ತನಕ ಕೊಡ್ತೀವಿ, ಶೂನ್ಯ ಶೂನ್ಯ ಬಡ್ಡಿ ದರದಲ್ಲಿ.
ಹೌದು, ಅದರಲ್ಲಿ ಕೊಡ್ತೇವೆ. ಅವರು ಅದನ್ನ
ಫಲಾನುಭವಿಗಳು ಎಷ್ಟಿದ್ದಾರೆ ಮೇಡಮ್ ಇಲ್ಲಿ ಈಗ ಗುರುತಿಸಿರೋದು?
ಮೂರುವರೆ ಲಕ್ಷದ ಮೇಲಿದ್ದಾರೆ, ಮೇಲ್ಪಟ್ಟ ಈ ಸ್ಟೇಟ್ ಅಲ್ಲಿ, KARNATAKA ಸ್ಟೇಟ್
ಈಗ mysuru ಜಿಲ್ಲೆಯಲ್ಲಿ, mysuru ಜಿಲ್ಲೆ
KARNATAKA ಸ್ಟೇಟ್ ಅಲ್ಲಿ
KARNATAKA ಸ್ಟೇಟ್ ಅದು ಮಾಹಿತಿ.
mysuru ಜಿಲ್ಲೆಯಲ್ಲಿ
ಮೈಸೂರಲ್ಲಿ ಒಂದು ಐವತ್ ಸಾವಿರದ ಮೇಲಿದ್ದಾರೆ
ಐವತ್ತು ಸಾವಿರ.
ಐವತ್ತು ಸಾವಿರ.
ಮೇಲಿದ್ದಾರೆ ಫಲಾನುಭವಿಗಳು.
ಇಲ್ಲಿ ಇವತ್ತಿನಿಂದ ಹತ್ತು ದಿನಗಳ ಕಾಲ ಅಂದರೆ ಜುಲೈ ಹದಿನಾಲ್ಕರವರೆಗೆ ಇಲ್ಲಿ ಗುಜರಾತ್ ಕರಕುಶಲ ಉತ್ಸವ, ಗುಜರಾತ್ ಹ್ಯಾಂಡಿಕ್ರಾಫ್ಟ್ಸ್ ಉತ್ಸವ ಇಲ್ಲಿ ಜರುಗಲಿದೆ. ಇಲ್ಲಿ ಈಗಾಗಲೇ ಎಪ್ಪತ್ತು ಮಳಿಗೆಗಳು ಗುಜರಾತ್ನಿಂದಲೇ ಬಂದಿದ್ದಾರೆ. ಎಲ್ಲ ರೀತಿಯ ಕರಕುಶಲ ವಸ್ತುಗಳ ಒಂದು ಪ್ರದರ್ಶನ ಮತ್ತು ಮಾರಾಟ ಇಲ್ಲಿ ನಡೀತದೆ. ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ನಾವು ಅವ್ರಿಗೆ ಮಾಡಿಕೊಟ್ಟಿದ್ದೀವಿ. ವಿಶೇಷವಾಗಿ ಇವತ್ತಿನಿಂದ ಮೂರು ದಿನಗಳ ಕಾಲ ಇಲ್ಲಿ ಗುಜರಾತ್ನಿಂದ ಬಂದಿದ್ದಾರೆ. ಒಂದು ನಲವತ್ತು ಕಲಾವಿದರ ತಂಡ ಬಂದಿದ್ದಾರೆ. ಅವರು ಗರ್ಭಾ ನೃತ್ಯವನ್ನು ಕೂಡ ಸಾಯಂಕಾಲ ಮೂರು ದಿನಗಳ ಕಾಲ ಇಲ್ಲಿ ನಡೆಸಿಕೊಡ್ತಾರೆ. ಈ ಒಂದು ಉತ್ಸವದ ಪ್ರಯೋಜನವನ್ನು ಸಾರ್ವಜನಿಕರು ಮಾಡಿಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಈ ದಿನ ಶ್ರೀ ಜಗದ್ಗುರು ದೇಶಿಕೇಂದ್ರ ಶಿವ ಸ್ವಾಮೀಜಿಯವರ ಬ್ಲೆಸ್ಸಿಂಗ್ಸ್ ಇಂದ Shri J S S urban hat ವತಿಯಿಂದ ಗುಜರಾತ್ ಇಂಡೆಕ್ಸ್ ಟಿ ಸಿ ಅನ್ನೋ ಸಂಸ್ಥೆಯೊಂದಿಗೆ ಸಹಭಾಗಿತ್ವದೊಂದಿಗೆ ಸುಮಾರು ಎಪ್ಪತ್ತು ಸ್ಟಾಲ್ಗಳನ್ನು ಕರಕುಶಲ ವಸ್ತುಗಳ ಪ್ರೋತ್ಸಾಹಕ್ಕೆ ಹಾಗೂ ಒಂದು ಪ್ಲಾಟ್ಫಾರ್ಮ್ ಆಗಿ ಹಾಗೂ ಮಾರ್ಕೆಟ್ನ ಕ್ರಿಯೇಟ್ ಮಾಡೋದಕ್ಕೆ ಕಲ್ಪಿಸಿಕೊಟ್ಟಿದ್ದಾರೆ. ಜೆ ಎಸ್ ಎಸ್ ಮಠಕ್ಕೆ ಫಸ್ಟ್ ಆಫ್ ಆಲ್ ಅಭಿನಂದನೆ ತಿಳಿಸಲು ಬಯಸುತ್ತೇನೆ. ಮತ್ತು ಅದ ನಂತರ ಸಂಜೀವಿನಿ ಮಿಷನ್ ವತಿಯಿಂದ ಕೂಡ KARNATAKA ರಾಜ್ಯದಲ್ಲಿ ಹಲವಾರು ಕ್ರಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ಸರಸ್ ಮೇಳ ಆಗಿರ್ಬೋದು, ನ್ಯಾಷನಲ್ ಲೆವೆಲ್ ಸರಸ್ ಮೇಳ ಆಗಿರ್ಬೋದು, ಸ್ಟೇಟ್ ಲೆವೆಲ್ ಸರಸ್ ಮೇಳ ಆಗಿರ್ಬೋದು. ಸುಮಾರು ಮೂರುವರೆ ಲಕ್ಷಕ್ಕೂ ಅಧಿಕ ಸ್ವಸಹಾಯಕ ಸಂಘಗಳಿಗೆ ನಾವು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಕೃಷಿಯೇತರ ಚಟುವಟಿಕೆಗಳಾಗಿರ್ಬೋದು, ಕೃಷಿ ಚಟುವಟಿಕೆಗಳಾಗಿರ್ಬೋದು, ರಿವಾಲ್ವಿಂಗ್ ಫಂಡ್ ಆಗಿರ್ಬೋದು, ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡ್ ಆಗಿರ್ಬೋದು, ರಿವಾಲ್ವಿಂಗ್ ಗ್ರಾಂಟ್ ಆಗಿರ್ಬೋದು ಹಾಗೂ ಅಪರಲ್ ಕ್ಲಸ್ಟರ್ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳು, ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಯಕ್ರಮಗಳನ್ನು ನಾವು ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದ್ರ ಟೋಟಲ್ ಬಜೆಟ್ ಬಂದು ಸುಮಾರು ಸಾವಿರದ ಎಂಟುನೂರು ಕೋಟಿಗೂ ಅಧಿಕವಾಗಿರುತ್ತದೆ KARNATAKA ಕ್ಕೆ. ಓಕೆ, ಹಾಗೂ ಬಜೆಟರಿ ಪ್ರಪೋಸಲ್ಸ್ ಡಿಸ್ಟ್ರಿಕ್ಟ್ಸ್ ವತಿಯಿಂದ ಬಂದಾಗ ಬಂದಾಗ ಸಿಇಒ ಅವರ ಕಡೆಯಿಂದ ಬಂದಾಗ C E O will be the implementing authority. ಅದ್ರ ಮುಖಾಂತರ ನಾವು ಹಮ್ಮಿಕೋತಾ ಇದ್ದೇವೆ ಕಾರ್ಯಕ್ರಮ. ಓಕೆ,
ಸರ್, ಈಗ ಪ್ರೈವೇಟ್ ಅವರು ಈ ರೀತಿ ಸಕ್ಸಸ್ಫುಲಿ ಆಗಿ ಪ್ರದರ್ಶನ ಮೇಳ ಮಾಡ್ತಾ ಇದಾರೆ.
ಹ್ಮ್ ಎಲ್ಲ ಜಿಲ್ ಜಿಲ್ಲಾ ಮಟ್ಟ ಜಿಲ್ಲಾ ಮಟ್ಟದಲ್ಲೂ ಮಾಡ್ತಾ ಇದೀವಿ, ಡಿವಿಷನ್ ಮಟ್ಟದಲ್ಲೂ ಮಾಡ್ತಾ ಇದೀವಿ ಈಗ, ಹಾಗೂ ಸ್ಟೇಟ್ ಹಾಗೂ ನ್ಯಾಷನಲ್ ಲೆವೆಲಲ್ಲೂ ಮಾಡಿದ್ದೀವಿ.
ನಿಮ್ಮಿಂದ ಯಾಕೆ ಜಿಲ್ಲಾ ಮಟ್ಟದಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗ್ತಿಲ್ಲ
ಸುಮಾರು ಲಾಸ್ಟ್ ಟೈಮ್ ನಮಗೆ ಸುಮಾರು ಎಂಟ್ ಎರಡೂವರೆ ಕೋಟಿಯಷ್ಟು ನಮ್ಮ ಸ್ವಸಹಾಯಕ ಸಂಘಗಳಿಗೆ ವ್ಯಾಪಾರ ಆಗಿದ್ದಾವೆ. So So national
sir? mysuru ಲ್ಲಿ ಎಕ್ಸಿಬಿಷನ್ ಮುನ್ನೂರ ಅರವತ್ತೈದು ದಿವಸನು ಓಪನ್ ಇರಬೇಕು ಅನ್ನೋದು ಕಾನ್ಸೆಪ್ಟ್ ನಡೀತಾ ಇದೆ.
ಹ್ಮ್ ಹ್ಮ್
ಅದರಲ್ಲಿ ಸಂಜೀವಿನಿನೂ ಅಡಾಪ್ಟ್ ಮಾಡ್ಕೊಳ್ತಾರೆ ಸರ್.
ಈಗ ಮುಂದಿನ ದಿವಸದಲ್ಲಿ ಪ್ರಪೋಸಲ್ ಬಂದಾಗ ನಾವು ಸರ್ಕಾರ ಜೊತೆ ಮಾತಾಡಿ ಸರ್ಕಾರದಲ್ಲಿ ಹಂತದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ.
ಅವ್ರ ಪ್ರಪೋಸಲ್ ಯಾರು ಬರ್ಲಿಕ್ಕಿಲ್ಲ ಸರ್.
ಅಲ್ಲಲ್ಲ, ಸಿಇಒ ಇಂದಾನೇ ಪ್ರಪೋಸಲ್ ಬರುತ್ತೆ, ಸಿಇಒ ಕಡೆಯಿಂದಾನೇ ನಾವು ಮಾಡ್ತೀವಿ.
ಆ ಥರದ್ದು ನಿಮ್ಮಲ್ಲಿ ಏನಾದ್ರೂ ನಿಮ್ಮ ಮೂಲಕನೇ ಹೋಗ್ಬೇಕು ಸರ್.
ಹ್ಮ್
ಯಾಕೆಂದ್ರೆ ವರ್ಷ ಪೂರ್ತಿ.
ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ತೀರ್ಮಾನ ತಗೊಳ್ತಾರೆ. ಓಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.